ಚೆನ್ನಾಗಿ ಇವ್ರು ಎಷ್ಟು ಚೆನ್ನಾಗಿ ಕಾಣ್ತೀರ ಎಲ್ಲರೂ.
ಹ್ಮ್ Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮದು ಹೋಮ್ ಸ್ಟೇಲಿ ಸೆಕೆಂಡ್ ಡೇ. ಆ್ಯಂಡ್ ಮಾರ್ನಿಂಗ್ ಎದ್ದು ನಾನು ಬೀಚ್ದು ವ್ಯೂ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ನೋಡಿ. ನೀರು ನಾವು ನಿನ್ನೆ ಬಂದಾಗ ನೀರು ತುಂಬ ಕಡಿಮೆ, ಅಂದರೆ ಹಿಂದೆ ಇತ್ತು, ಈಗ ಫುಲ್ಲು ಫ್ರಂಟ್ ಬಂದುಬಿಟ್ಟಿದೆ. ನೋಡೋಣ ಕೆಳಗಡೆ ಹೋಗಿ ಹೇಗಿರುತ್ತೆ ಏನು ಅಂತ. ಬಟ್ ಇವಾಗ ನಾನು ಈ ಬಾಲ್ಕನಿಯಿಂದ ವ್ಯೂ ಹೇಗೆ ಕಾಣಿಸುತ್ತೆ ನೋಡೋಣ ಬನ್ನಿ. ಯಾರೂ ಕಾಣಿಸ್ತಾ ಇಲ್ಲ, ಭಟ್ರು ಮಾತ್ರ ಇದ್ದಾರೆ. ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಕೆಳಗಡೆ ಸ್ವಲ್ಪ ಜನ ಮಲಗಿದ್ದಾರೆ ಗ್ರೌಂಡ್ ಫ್ಲೋರಲ್ಲಿ. ಆ್ಯಂಡ್ ನಾವೀಗ ಫಸ್ಟ್ ಫ್ಲೋರಲ್ಲಿ ಒಂದು ರೂಮಲ್ಲಿ ಚೈತ್ರ ಮತ್ತು ಗೀತಕ್ಕ ಅವರಿದ್ದಾರೆ, ಇನ್ನೊಂದು ರೂಮಲ್ಲಿ ನಾವಿದ್ದೀವಿ. ಶಿವಾನಿ ಒಬ್ಬಳೇ ಬಂದು ವ್ಯೂ ನೋಡ್ತಾ ಇದ್ದಾಳೆ. ಬಟ್ ಇಮಾನಿ ಸದ್ವಿಕ್ ಇನ್ನೂ ಎದ್ದಿಲ್ಲ. ನಾನು ಕೇಳ್ತಾ ಇದ್ದೀನಿ ಶಿವಾನಿ ಎಲ್ಲರೂ ಎಲ್ಲೋದ್ರು ಅಂತ. ಶಿವಾನಿ ಹೇಳಿದ್ಲು ಎಲ್ಲ ವಾಕ್ ಹೋಗಿದ್ದಾರಂತೆ. ಆ್ಯಕ್ಚುಲಿ ಎಲ್ಲ ನೈಟೇ ಮಾತಾಡ್ಕೊಂಡ್ವಿ, ಬಟ್ ಎದ್ದಿರೋರು ಅವ್ರವ್ರು ಹೋಗಿದ್ದಾರೆ. ನಾನು ಹೇಳ್ತಾ ಇದ್ದೆ ಹೇಳ್ದೆ ಹೋಗಿದ್ದಾರಲ್ಲ ಅಂತ ಹೇಳ್ತಾ ಇದ್ದೆ. ಬಟ್ ಪರವಾಗಿಲ್ಲ, ಯಾಕಂದರೆ ಒಬ್ಬೊಬ್ಬರು ಲೇಟಾಗಿ ಎದ್ದೇಳ್ತಾರೆ, ಒಬ್ಬೊಬ್ಬರು ಬೇಗ ಎದ್ದೇಳ್ತಾರೆ. ಸೊ ಬೇಗ ಎದ್ದಿರೋರೆಲ್ಲ ಒಂದೊಂದು ವಾಕ್ ಹೋಗಿದ್ದಾರೆ.
ಬಿಸಿಲಾದ್ಮೇಲೆ ನಡಿಲಿಕ್ಕೆ ಆಗುದಿಲ್ಲ, ಬಹಳ ತ್ರಾಸ ಆಗ್ತದೆ. ಬನ್ನಿ ಮೇಡಮ್ ಅವರೇ, ಬನ್ನಿ ಮೇಡಮ್, ಬಿಸ್ಕೆಟ್ ತಂದಿರೋದು ತಿನ್ನಕ್ಕೆ.
ಬರೀ ಬಿಸ್ಕೆಟ್ ತಿನ್ಕೊಂಡೇ ಇದ್ಬಿಡು.
ಎರಡೇ ನಿಮಿಷ ಸಾಕಣ, ಅದು ಏನಿಲ್ಲ ಆಗಿರುತ್ತೆ.
ಯಾರು ಬಿಸ್ಕೆಟ್ ಎಲ್ಲ ತಂದಿರೋದು? ಈ ಬಿಸ್ಕೆಟ್ನ
ಬಿಸ್ಕೆಟ್ ತಗೊಬನ್ನಿ ಅಂತ ಕಳಿಸ್ದೆ ಕಾಫಿ ಜೊತೆ, ಯಾರು ಮಕ್ಳಿಗಿದ್ರು ತಿನ್ಲಿ ಅಂತ. ಹಾಯ್ ಹಾಯ್ ಹಾಯ್, ನಾನು ಬಿಸ್ಕೆಟ್ ಕೊಡ್ತೀನಿ ಅಂತ ನೋಡಿ.
ಯಾಕಂತೆ?
ಇವ್ರೇ ಈ ತರ ಪರ್ಸ್ ತರ ಶೆಲ್ ಹಾಕೊಂಡ್ಬಿಟ್ಟು ಹುಡುಗಿರು ಹೋಗ್ತಿದ್ದಾರೆ ಅಲ್ಲೇವಾ?
ಶಲ್ಲ ಆ ಶಂಕ. ಹಾಂ,
ಹಾ, ಅವ್ರನ್ನ ಇವ್ರ ಹತ್ರ ಇಲ್ಲ, ಅವ್ರ ಹತ್ರ ಇಲ್ಲ, ಪಾಪ ಏನ್ ಕೊಡ್ತಾರ ಅವರು?
ಪರ್ಸ್ನಾ?
ಹಾ, ಅದಕ್ಕೂ ಆಟ ಆಡ್ ಮಾಡ್ತಾರೆ.
ಫ್ರೆಂಡ್ಸ್ ನೋಡಿ, ಇವಳು ಹೆಂಗಾಡ್ತಾವಳೆ. ಇವಳು ಪರ್ಸ್ ಇಲ್ವಂತೆ. ಈಗ ಇವಳಿಗೆ ಒಂದು ಪರ್ಸ್ ಇದ್ರೆ ಯಾರಾದರೂ ಕಳಿಸ್ಕೊಡಿ ಇವಳಿಗೆ. ಹೇಳಿದ್ದೀನಿ ಬಿಡವ, ಹೇಳಿದ್ದಾರೆ, ಹೇಳ್ಬಿಡು.
ಎರಡಲ್ಲಿ ಪರ್ಸ್ ತರ ಕೇಳಿದೆ ಆಂಟಿ, ಹೇಳಿದ್ದು ಬಿಡು, ಫೋನ್ ಮಾಡಿ ಹೇಳಿದ್ ಬಿಡು ಅಂಕಲ್.
ಯಾರು ಹೆಂಗಾರ ಮಾಡ್ಕೊಳ್ಳಿ. ಬಾ ಈಗ ಬಾ, ತಿಂಡಿ ತಿನ್ನೋ ಕುತ್ಕ, ತಿಂಡಿಗೆ ತಿನ್ನೋ ಕುತ್ಕೋ ಬಾ. ಹಾಂ, ಅದೇ ಒಂದು ನಾಲ್ಕು ಹೇಳಿದ್ದೀನಿ. ಬಾ ಅದ್ಯಾ, ನಿನ್ನ ಪ್ಲೇಸಲ್ಲಿ ನಾನು ಕುತ್ಕೊಬಿಡ್ತೀನಿ ಇವಾಗ, ಬೇಗ ಬಾ ಬಾ ಬಾ.
ಮಗ ಮಾಡೋಣ ಇದು.
ಅಣ್ಣ, ಈ ಪ್ಲೇಟ್ ಇಲ್ಲಿ ಇಟ್ಬಿಡೋಣ ಇದು ಅಣ್ಣ.
ಇವತ್ತು ಪಕ್ಕಾ ಚಿತ್ರಾನ್ನ ಚೆನ್ನಾಗಿರುತ್ತೆ ಇವತ್ತು. ರೈಸ್ ಹೆಂಗೆ ಮಾಡವ್ರೆ?
ರೈಸ್ ಆಗೈತೆ, ಇವಾಗ ಕಲ್ಸ್ತಾರೆ.
ಅಲ್ಲ, ಮುದ್ದೆ ಥರ ಆಗಿದೆಯಾ?
ನೋಡಿಲ್ಲ, ಕುಕ್ಕರಲ್ಲಿ ಮಾಡಿರೋದಲ್ಲ.
ಏ ಸದ್ವಿಕಾ, ತಿನ್ನು ಒಂದು.
ಚೆಕ್ ಮಾಡಿದಾಗ ಏನು ಇಲ್ವಂತೆ.
ಮಗಳಿಲ್ಲ ಪಾಪ.
ಇವರೇ ಇನ್ಚಾರ್ಜು.
ಇರಿ.
Assistant incharge, incharge, assistant incharge.
ಓಹೋ.
Inform ಮಾಡಪ್ಪ, ಕಾಲ್ ಮಾಡಪ್ಪ.
ಹೇಗಿದೆ ಏನ ಬ್ರೇಕ್ಫಾಸ್ಟ್?
ನಾಗೋಣ್ಣ, ಮನಸ್ವಿ.
ಸ್ನಾನ ಮಾಡ್ತಾವ್ರೆ.
ಎಲ್ಲಿ?
ಅವ್ರು ಯಾವಾಗಲೂ ಫ್ರೆಶ್ ಆಗೇ ಇರೋದು.
ಆ ಅಣ್ಣ, ಈ ಅಣ್ಣ.
ಇಲ್ಲಿ ಹಾಕ್ಬಿಡಿ.
ಹ್ಮ್ ಯಾವಾಗ ಹಂಗೆ ಬೆಳಗ್ಗೆ.
ಹುಡುಗರೆಲ್ಲ ಡ್ಯಾನ್ಸ್ ಆಡ್ತಾವ್ರೆ ನೋಡಿ, ಇಮಾನಿ ಎಲ್ಲ ಡ್ಯಾನ್ಸ್ ಆಡ್ತಾವ್ರೆ.
ಈ ಮ್ಯೂಸಿಕ್ ಬರ್ತಿಲ್ಲ.
ಏನ?
Three four one by one ಬಂದ್ಬಿಡಿ ಡೌನಿಗೆ. ಓಕೆ, ಬಂದು ನೆಕ್ಸ್ಟ್ ಅಮ್ಮಂದಿರು ಕಳಿಸ್ತೀವಿ. ಓಕೆ, ಈಗ ನೆಕ್ಸ್ಟ್ ಮಾಡ್ಕೊಳ್ಳಿ. ಕವಿತಾ, ಇಲ್ಲೇ ಇರಿ.
ಹ್ಞೂ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. ನೀವು ನೈಟ್ ವಿಡಿಯೋ ನೋಡಿದ್ದೀರಾ, ಡ್ಯಾನ್ಸ್ ಎಲ್ಲ ಮಾಡಿರೋದು ಮಕ್ಕಳು. ಆ್ಯಕ್ಚುಲಿ ಅದನ್ನು ನಾವು ಸುಮ್ಮನೆ ಮಾಡಿಸಿದ್ದು, because ಆದ್ಯ ಮತ್ತು ಪರಿಶ್ವಿ ಎಲ್ಲ ಮಲಗಿಬಿಟ್ಟಿದ್ರು ಅವಾಗ, ಅವ್ರು ಯಾರೂ ವೀಡಿಯೋದಲ್ಲಿ ಇರಲಿಲ್ಲ. ಸೊ ಮಾರ್ನಿಂಗ್ ಮಾಡ್ಸೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು ನಮ್ಮದು. ಬಟ್ ಮಕ್ಕಳೆಲ್ಲ ಇವಾನಿ, ಶಿವಾನಿ, ಭೂಮಿಕಾ ಅವರೆಲ್ಲ ಒಂದ್ಸಲ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಸೊ ನೈಟ್ ಮಾಡಿಸಿದ್ವಿ ಅಷ್ಟೇ. ಬಟ್ ಇವಾಗ ಒಂದ್ಸಲ ಮಾಡ್ಸೋಣ ಅಂತ ಎಲ್ಲರಿಗೂ ಪ್ರಿಪೇರ್ ಮಾಡ್ತಾ ಇದ್ದಾರೆ ಚೈತ್ರ. ಬನ್ನಿ, ಹೀಗೆ ಹೇಗೆ ಬರುತ್ತೆ ಡ್ಯಾನ್ಸ್ ನೋಡೋಣ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರಪ್ಪ. ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ. ಅಪ್ಪ, I love you, ಅಪ್ಪ.
ಅಪ್ಪ ಇಲ್ಲಿ, ಅಪ್ಪ ಇಲ್ಲಿ.
ಇಲ್ಲಿ, ಇಲ್ಲಿ, ಹೋಗ್ಬೇಡ, ಹೋಗ್ಬೇಡ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ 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 ನಮ್ಮಮ್ಮ. ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಅಮ್ಮನು ತಾನೇ, ಅಮ್ಮನು ತಾನೇ.
ಅಪ್ಪ ಅಮ್ಮ ತೆಪ್ಪ ತುಂಬಾ ಬಿಸಿ ತುಪ್ಪ ಅದೇ ತಪ್ಪಾಗಿ ಹೋಯ್ತಪ್ಪ. ಮಗನೇ ಮಗನೇ ನಂಗೆ ನೀನು ಬೇಕಪ್ಪ, ಬೇಡ ಅನ್ನೋ ಅಮ್ಮ ಕೂಡ ಬೇಕಪ್ಪ.
ದೇವಲೋಕ ದೇವಲೋಕ ನನ್ನ ಮನೆಯ ಇಲ್ಲಿ ನನ್ನ ಹೆಂಡತಿ ನನ್ನ ಮಗುವೇ, ಪ್ರತಿ ರಾತ್ರಿ ಪ್ರತಿ ಹಗಲು ಬರಿ ನಗುವೇ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಅಂಕಲ್ ಆಫ್ ಆಯ್ತು, ಅಂಕಲ್ ಆಫ್ ಆಯ್ತು, ಆಫ್ ಆಯ್ತಾ?
ಏ ಇಲ್ಲ, ಹಾಕಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೂಮ್ ಬೇಡ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯೊಳಗೆ ಮರೆಯಲಿ ನಗುವಿನ ದೊರೆಯಂತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ. ಸಖತ್ತಾಗಿತ್ತು ಮಾತ್ರ. ಏನು ಗೊತ್ತಾ, ತುಂಬ ಫೀಲ್ ಆಗ್ತಾಯಿತ್ತು. ನಾನು ಎಡಿಟಿಂಗ್ ಮಾಡಬೇಕಾದ್ರೆ ವಾವ್ ಇಷ್ಟು ಚೆನ್ನಾಗಿ ಬಂದಿದ್ಯಾ ಅಂತ ಏನೋ ಒಂದು ಸ್ವಲ್ಪ ಫೀಲ್ ಆಗ್ತಾಯಿತ್ತು. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಚೆನ್ನಾಗಿ ಡ್ಯಾನ್ಸ್ ಬಂತು. ಆ್ಯಕ್ಚುಲಿ ಇನ್ನೂ ನಾವು ಆ ಕಾಸ್ಟ್ಯೂಮ್ಸ್ ಎಲ್ಲ ವೇರ್ ಮಾಡಿ ಏನು ಹಾಕ್ಕೊಬೇಕು ಅಂತ, ಬಟ್ ನಮ್ಗೆ ಅಲ್ಲಿ ಟೈಮ್ ಇರಲಿಲ್ಲ. ನಮಗೆ ಟೈಮ್ ಅಂದರೆ ನಮಗೆ ಆಲ್ರೆಡಿ ನಮಗೆ ಚೆಕ್ಔಟ್ ಟೈಮಿಂಗ್ ಆಗ್ತಾಯಿತ್ತು. ಬಟ್ ಆಮೇಲಿಂದ ನಾವು ಇನ್ನೂ ಒನ್ ಡೇ ಅಲ್ಲೇ ಸ್ಟೇ ಮಾಡೋಣ ಅಂತ ಅನಿಸ್ತಾಯಿತ್ತು. ಸೊ ನಾವು ಅಲ್ಲಿ ಹೋಮ್ ಸ್ಟೇ ಓನರಿಗೆ ಕಾಲ್ ಮಾಡಿ ಕೇಳಿದ್ವಿ. ಬಟ್ ಅವರು ನಾವು ಒನ್ ಡೇಗೆ ಎಷ್ಟು ಅಮೌಂಟ್ ಹಾಕಿದ್ವಿ ಅಷ್ಟೇ ಅಮೌಂಟ್ ಡಿಮ್ಯಾಂಡ್ ಮಾಡಿದ್ರು. ನಾವು ಒಂದು ಹಾಫ್ ಅಮೌಂಟ್ ಪೇ ಮಾಡ್ತೀವಿ, ನೈಟ್ ಹೊರಡ್ತೀವಿ ಅಂತ ಹೇಳಿದ್ವಿ. ಬಟ್ ಅವ್ರು ಒಪ್ಕೊಳ್ಳಿಲ್ಲ. ಸೊ ಲಾಸ್ಟಲ್ಲಿ ಇನ್ನೇನು ಮಾಡೋದು, ಮತ್ತೆ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಮಾಡಿ ನಾವು ಡ್ಯಾನ್ಸ್ ಮಾಡೋವರೆಗೂ ತುಂಬ ಲೇಟ್ ಆಗುತ್ತೆ. ನಾವು ಹೋಗಿ ರೆಡಿ ಆಗ್ತೀವಿ ಅಂದ್ರೇ ನಮ್ಗೆ ಟೂ ಅವರ್ಸ್ ಬೇಕು. ಸೊ ಎಲ್ಲ ಡಿಸೈಡ್ ಮಾಡಿ ಆ ಡ್ರೆಸ್ಸಲ್ಲೇ ಮಾಡಿದ್ವಿ. ಬಟ್ ಆದ್ರೂ ಸಖತ್ತಾಗಿ ಬಂದಿದೆ. ಬಟ್ ಏನೋ ಒಂಥರ ಫೀಲ್ ಲಾಸ್ಟಲ್ಲಿ ಎಲ್ರೂ ಮತ್ತೆ ನೆಕ್ಸ್ಟ್ ಊರಿಗೆ ಹೋಗ್ತಾ ಇದ್ದೀವಿ, ಎಲ್ಲ ಅವ್ರವ್ರ ಮನೆ, ನೆಕ್ಸ್ಟ್ ಅವ್ರವ್ರ ಕೆಲಸ ಅಂತ ನೋಡ್ಕೋತೀವಿ, ಸ್ವಲ್ಪ ಫೀಲ್ ಆಗ್ತಾಯಿತ್ತು. ನೆಕ್ಸ್ಟು ಇನ್ನೇನು ಅದೆಲ್ಲ ಮುಗೀತು. ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಮತ್ತೆ ಬೀಚಲ್ಲೆಲ್ಲ ಆಟ ಆಡಬೇಕು ಅಂತ ಇದ್ದರು. ಸೊ ಹೇಗಿದ್ರು ಅದೇ ಕಾ ಬಟ್ಟೆಲಿದ್ರಲ್ವ, ಸೊ ಹೋಗಿದ್ವಿ ಎಲ್ಲರೂ ಹೋಗಿ ಬೀಚಲ್ಲಿ ಆಟ ಆಡ್ತಾಯಿದ್ವಿ. ಆಲ್ಮೋಸ್ಟ್ ಒನ್ ಅವರ್ ಅಲ್ಲಿ ಸ್ಪೆಂಡ್ ಮಾಡಿದ್ವಿ. ಇನ್ನು ನೆಕ್ಸ್ಟು ನಾವು ಜೆಂಟ್ಸ್ಗೆಲ್ಲ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ನಾವೆಲ್ಲ ಲೇಡೀಸ್ ಎಲ್ಲ. ಆ ಸರ್ಪ್ರೈಸು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಫಸ್ಟು ಮಕ್ಕಳನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಮಕ್ಳಿಗೆಲ್ಲ ರೆಡಿ ಮಾಡಿಸಿ ಮತ್ತು ನಾವು ನೆಕ್ಸ್ಟು ಆ ಸರ್ಪ್ರೈಸ್ಗೋಸ್ಕರ ರೆಡಿ ಮಾಡ್ಕೊತೀವಿ. ಏನದು ಸರ್ಪ್ರೈಸು ಏನು ಅಂತ ನಿಮಗೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಬಟ್ ಆ ಸರ್ಪ್ರೈಸು ನಮಗೆ ಸಕ್ಸಸ್ ಆಗಲಿಲ್ಲ. ನಾವೇನು ಅಂದ್ಕೊಂಡಿದ್ವಿ ಅದು ಸಕ್ಸಸ್ ಆಗಲಿಲ್ಲ. ಸ್ವಲ್ಪ ಮೆಸ್ಸಿ ಮೆಸ್ಸಿ ಅಂತ ಅನಿಸ್ತು. ಅಲ್ಲಿ ತುಂಬ ಮಕ್ಕಳು ನಮಗೆ ರೂಮ್ಸು ಸ್ವಲ್ಪ ನಮಗೆ ಅಡ್ಜಸ್ಟ್ ಆಗಲಿಲ್ಲ, ಅದರಿಂದ ಪ್ಲ್ಯಾನ್ ಸಕ್ಸಸ್ ಆಗಲಿಲ್ಲ. ಬಟ್ ನೋಡೋಣ, ನೆಕ್ಸ್ಟ್ ಟೈಮ್ ಇನ್ನೇನಾರ ಬೇರೆ ಥರ ಪ್ಲ್ಯಾನ್ ಮಾಡಿ ಸಕ್ಸಸ್ ಮಾಡೋಣ. ಬಟ್ ಚೆನ್ನಾಗಿತ್ತು, ಫನ್ನಿ ಆಗಿತ್ತು. ಅಂದ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗಲಿಲ್ಲ, ಬಟ್ ಒಂದು ಸೆವೆಂಟಿ ಪರ್ಸೆಂಟ್ ರೀಚ್ ಆದ್ವಿ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬನ್ನಿ, ಅದೇನು ಸರ್ಪ್ರೈಸು ಏನು ಅಂತ ವಿಡಿಯೋ ಫುಲ್ಲು ನೋಡಿ ನಿಮಗೆ ಗೊತ್ತಾಗುತ್ತೆ.
ಹಾ, ರೆಡಿ. ಹಾಯ್.
ನಿಂತ್ಕೊ. ಹ್ಞೂ ಬರ್ರಿ. ಇಲ್ಲ, ಅವರೆಲ್ಲ ಬರಲಿ ಇರಿ. ನಾವು ಸರ್ಪ್ರೈಸ್ಗೆ ಎಲ್ಲರೂ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅಪ್ಸರಣ ಮತ್ತು ಚೈತ್ರ ಕರೀತಾಯಿದ್ರು, ಬನ್ನಿ ರೆಡಿ ಆಗಿದ್ದೀರಾ, ಫೋಟೋಸ್ ತೊಗೊಡ್ತೀವಿ ಅಂತ. ಸೊ ನಾವು ಹೋಗಿ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ನಾವೀಗ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಫೋಟೋಸ್ ತೆಗ್ಸ್ಕೊಂಡು ಬರೋಣ.
ಚಿನ್ನ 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 ಚಿನ್ನ, ನೀನೇ ಚಿನ್ನ, ನಿನ್ನ ಬಿಟ್ರೆ ಬೇರೆ ಇಲ್ಲ ಚಿನ್ನ.
ಇರಕ್ಕಾಗಿ ಇರಿ, ಇಲ್ಲ ಇರಿ ಇರಿ, ನಿಲ್ರಿ ನೀವು.
ಈ ಕಡೆ ತಿರ್ಗಿ ಅಣ್ಣ.
ಕಾಲ್ ಕಾಲ್ ಮೇಲೆ.
ನಿಮಗಾಗಿ ಅಲ್ಲಿ ಸೆಟ್ಟಿಂಗ್ಸ್ ರೆಡಿ ಮಾಡಲಾಗಿದೆ.
ವಾಕದ
ಏನ್ ಸರ್ಪ್ರೈಸ್ ಆಗ್ಲಿಲ್ಲ ಅನ್ಸುತ್ತೆ.
ಬಾಸ್, ಹೆಂಗೆ ಬಾಸ್ ಇದು? ಅಲ್ಲ, ಒಂದೇ ತರ ಶರ್ಟು ಹೌದಾ?
ಹೇಯ್, ಆ ಇಲ್ಲ, ಚೇಂಜ್ ಮಾಡ್ಬಿಡ್ತು ಮಾದೇಶಣ್ಣ, ಅದಲ್ಲ ಬೇರೆದು.
ಹೇಳ್ತಾ
ಏ, ಇದು ಅಲ್ಲಿ ತಗೊಂಡು ತರ್ಬೇನೆ
ನೀವ್ ಹೆಂಗ್ ತಗೊಂಡ್ರಿ? ಯಾರ್ದಿದು?
ಇದ್ ನಾನ್ ತಗೋ ಬಂದಿದ್ದು.
ನೀವ್ ತಗೊಂಬಂದ್ರ?
ಹಾ,
ಸರ್. ಸಪ್ರೇಟ್ ಸಪ್ರೇಟ್ ತಗೊಂಡಿರೋದು ಅನ್ಎಕ್ಸ್ಪೆಕ್ಟೆಡ್. ಹೌದಾ? ದೇವ್ರಾಣೆ.
ಹಂಗಂತ ತಿಳ್ಕೊಂಡ. ಹಾ, ಇಲ್ಲ, ಇದ್ ನಾನ್ ತಗೋ ಬಂದಿದ್ದು.
ಇಲ್ಲ ಇಲ್ಲ ಇಲ್ಲ.
ನೀವು ತಗೊಂಬ ನೀವೆಲ್ಲಿ ತಗೊಂಬಂದ್ರಿ?
ನಾವು ಇದ್ರಲ್ಲಿ ಬುಕ್ ಮಾಡಿದ್ದು.
ಬುಕ್ ಮಾಡಿದ್ದಾ?
ಹಾ
ದೇವರಾಣೆ, ನಾನು ಇವಳು ಹೋಗಿ ನಾನು ಬೇಡ ಇದು ಅಂದೆ ಅಲ್ಲಿ ಟೆಕ್ ಪಾಯಿಂಟ್ ಅಲ್ಲಿ.
ಹಾ, ನಾನ್ ಕೊಟ್ಟ ನೀನ್ ಹೇಳ್ಬೇಕು ತಾನೆ ಕರೆಕ್ಟ್ ಸೈಜು.
ಕೂತ್ಕೊಳ್ಳಿ ಇಲ್ಲಿ ಇಬ್ರು ಹೋಗಿ.
ನಿನ್ ಸೈಜ್ ಹೇಳಿದ್ರೆ ನಾನ್
ಸರ್, ಇರಿ ಸರ್.
ಏ ಬನ್ನಿ ನೀವಿಬ್ರು.
ಚೆಕ್ ಮಾಡ್ತೀವಿ, ಹಿಡ್ಕೊಂಡು ಚೆಕ್ ಮಾಡ್ತಾ ಇದ್ಯಾ?
ಏ ಸಖತ್ ಕಾಯಿನ್ಸಿಡೆನ್ಸ್, ನಾವಿಬ್ರು ಹೋಗಿ ತಗೊಂಬಂದಿದ್ದು ಇದನ್ನ.
ದೇವರಾಣೆ ಸರ್.
ನಾನು ಇದ್ರಲ್ಲಿ ನೋಡ್ಬಿಟ್ಟು ತಗೊಂಡಿದ್ದು, ನನ್ಗೆ ಇಷ್ಟ ಆಯ್ತು ಅಂತ.
ಹೌದಾ?
ಮಣ್ಣಾಗೈತಾ?
What is this? ಎಲ್ಲಿ ತಗೊಂಡ್ರಿ ನೀವು? ಅವ್ರು ಆನ್ಲೈನ್ ಅಂತೆ, ಅವ್ರು ಆನ್ಲೈನ್ ಅಂತೆ. ನಾನು ರಾಜೇಶ್ವರಿ ಹೋಗಿ ತಗೊಂಬ
ಏ, ಎಲ್ಲ ಒಟ್ಟಿಗೆ ಬುಕ್ ಮಾಡ್ಯಾರ ಸರ್ ಇವರು.
ಅದೇ ಹೇಳ್ತಾ ಇರೋದು.
ರಾಜೇಶ್ ಶಾಕು. ಯಾಕೆ ಹೇಳಿ?
ಏನಿದು?
ಅವರು ನಾನು ಹೋಗಿ ತಗೊಬಂದಿದ್ದದು, ನಾವು ನಿಮ್ ಜೊತೆ ತಗೊಂಬಂದಿದ್ದು.
ಹೌದಾ?
ನಾನ್ ಚೈತ್ರ ನೋಡಿ ಕನ್ಫ್ಯೂಸ್, ಅವ್ರು ನಾನು ಚೈತ್ರ ಅನ್ಬಿಟ್ಟೆ.
ನಾನು ಇವ್ರ ಜೊತೆ ಹೋಗಿ ತಗೊಂಡ್ಬಂದಿದ್ದು.
ನಾನು ನಿಮ್ಗೆ ಏನ್ ಹೇಳ್ದೆ ಹೇಳಿ ಅಣ್ಣ? ನಿಮ್ಗೆ ಇಬ್ಬಿಬ್ರು ಕಾಣಿಸ್ತಾರೆ ಅಂತ ಹೇಳ್ದೆ ಅಲ್ವಾ?
ಹಾ, ಇವ್ರು ಏನ್ ಚೈತ್ರ ಯಾರು ಅಂತ ಗೊತ್ತಾಗ್ತಾ ಅಂತಾರೆ.
ಅದೇ ಅವರಿಬ್ರು.
ಏನಣ್ಣ ಇದು?
ಲೂಸ್ ಆಯ್ತಾ?
ನೋಡಿ.
ಅವ್ರ ಅತ್ತೆ ಅಲ್ವಮ್ಮ ಮನುಷ್ಯರಿಗೆ ಗೊತ್ತಿಲ್ವಾ ನಿಮ್ಗೆ?
ಯಾರು?
ಅನಿಲ್.
ಅಲ್ಲ, ಲೂಸ್ ಆಯ್ತಾ? ಎಲ್ಲಿ ಬೇಕಿತ್ತು ಅನ್ಸುತ್ತೆ.
ಏ ಚೆನ್ನಾಗ್ ಕಾಣ್ತಿರೋದು.
ಅಣ್ಣಂಗೆ ಫುಲ್ ಶಾಕ್ ಆಗಿದೆ ಅವ್ರಿಗೆ. ರಾಜೇಶ್ ಅವ್ರಿಗೆ ಏನು ಕೇಳಿ.
ಹೇಳಿ.
ಅಲ್ಲಿ ನೋಡಿ ಎಕ್ಸ್ಪ್ರೆಷನ್,
ಅನಿಲ್.
ಆಕ್ಚುಲಿ ರಾಜೇಶ್ ಅವ್ರಿಗೆ ನಾವೆಲ್ಲ ತಗೊಂಡ್ವಲ್ಲ, ಅದನ್ನ ಅವ್ರಿಗೆ ನಾವು ತೋರಿಸ್ಲಿಲ್ಲ.
ಅಲ್ಲಿ ನೋಡಿ, ವಿಡಿಯೋ ಮಾಡು, ವಿಡಿಯೋ ಮಾಡು. ಪ್ರಿಯ ಪ್ರಿಯ
ನೆಕ್ಸ್ಟ್ ಡೇ ಶಾಪಿಂಗ್ ಹೋಗಿದ್ವಿ, ಅಲ್ಲಿ ಅದೇ ಸೈಜ್ನ ಅವ್ರಿಗೆ ತಗೊಂಡ್ರು.
ಏನೇ ಮಾಡ್ತೀರಾ? ಟೈಮ್ ವೇಸ್ಟ್.
ಅವ್ರಿಗೆ ನಾ ತಗೊಂಡಿರೋದು ಇವರೆಲ್ಲ ತಗೊಂಡ್ರೆ ಗೊತ್ತಾಗಿಲ್ಲ.
ಅಲ್ಲಿ ವಿಡಿಯೋ ಮಾಡು.
ಚೇಂಜ್ ಮಾಡಿದ್ರು ಹಂಗೂನು ಹಂಗೂ ಲೂಸೆ.
ಏ, ಎಲ್ಲ ಶಾಕ್ ಆಗಿ ಶಾಕ್ ಆಗಿ.
ಎಲ್ಲ ಶಾಕ್ ಆಗ.
ಏಯ್, ಸುಮ್ಮನೆ ಇರಿ ಅಣ್ಣ, ಅಣ್ಣ ಬರ್ತಾರೆ.
ಒಂದೇ ತರ ಏನಿದು?
ಏ ಇರಿ, ಹಂಗಲ್ಲ ಇರಿ, ಈಗ ಅಣ್ಣ ಬರ್ತಾರೆ. ಹಾ, ನೀವು ಶಾಕ್ ಆಗಿ ಅಣ್ಣ.
ಒಬ್ಬೊಬ್ರು
ಏನೋಳೆ.
ಯಾವ್ದು ಲೂಸು?
ನೋಡಿದ್ರಲ್ಲ, our surprise gone wrong. Actually ನಾವು ಅಂದ್ಕೊಂಡಿದ್ದು ಆಗಲಿಲ್ಲ, ಬಟ್ ಎಲ್ಲರೂ ಒಟ್ಟಿಗೆ ಬಂದುಬಿಟ್ರು. ಸೊ ಎಲ್ರಿಗೂ ಗೊತ್ತಾಗ್ಬಿಡ್ತು. ಬಟ್ ರಾಜೇಶ್ ಅವ್ರನ್ನ ಮಾತ್ರ ನಾನು ಇಲ್ಲಿ ಕರ್ಕೊಂಬಂದಿರೋದ್ರಿಂದ ಸ್ವಲ್ಪ ಅವ್ರಿಗೆ ಸರ್ಪ್ರೈಸ್ ಅಂತ ಅನ್ನಿಸ್ತು. ಓಕೆ, ಫಸ್ಟ್ ಟೈಮು ಸಕ್ಸಸ್ ಆಗಲಿಲ್ಲ, ನೋಡೋಣ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ, ಇನ್ನೂ ಬೆಟರಾಗಿ ಮಾಡೋಣ, ಸಕ್ಸಸ್ ಮಾಡೇ ಮಾಡ್ತೀವಿ. ಇವಾಗ ಇವ್ರದ್ದೆಲ್ಲ ಫೋಟೋಶೂಟ್ಸ್ ಎಲ್ಲ ನಡೀತಾ ಇದೆ. ಆ್ಯಕ್ಚುಲಿ ಅಲ್ಲಿ ಮಾಡಿದ ಸೆಟಪ್ ತುಂಬಾ ಚೆನ್ನಾಗಿತ್ತು. ಅದು ಬಂದು ಅಪ್ಸರ್ ಮತ್ತು ಚೈತ್ರ ಇಬ್ಬರು ಸೇರಿಕೊಂಡು ಆ ಆ ಕ್ರಿಯೇಟಿವಿಟಿ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಅಲ್ಲಿ ಮೋರಲ್ಲಿರೋದ್ರಿಂದ ಚೇರು ಸ್ವಲ್ಪ ಕೆಳಗಡೆ ಹೋಗ್ತಾ ಇತ್ತು. ಬಟ್ ಮ್ಯಾನೇಜ್ ಮಾಡ್ಕೊಂಡು ಎಲ್ಲರೂ ಫೋಟೋಸ್ ತೆಗ್ಸ್ಕೊಂಡಿದ್ದೀವಿ. ಸಖತ್ತಾಗಿ ಬಂದಿದೆ ಫೋಟೋಸ್ ಮಾತ್ರ. ಆ್ಯಂಡ್ ನೋಡಿ, ಬರೀ ನಾವಿಲ್ಲಿ ಮಕ್ಕಳಾಗಿದ್ದೀವಿ, ನಾವೆಲ್ಲ ಬರೀ ಫೋಟೋಶೂಟು ಅವರಿಗೆ ಸರ್ಪ್ರೈಸ್ ಕೊಡೋದು ಅಂತ ನಾವು ಬ್ಯುಸಿ ಇದ್ದೀವಿ. ಬಟ್ ಮಕ್ಕಳೆಲ್ಲ ರೆಡಿ ಮಾಡಿಕೊಂಡು ಒಂದು ಕಡೆ ನಿಂತಿದ್ದಾರೆ. ಬಟ್ ಅವರು ಬೀಚ್ಗೂ ಬರೋಕ್ಕಾಗ್ತಾಯಿಲ್ಲ, ಏನೂ ಇಲ್ಲ. ಬಟ್ ಒಂದು ಕಡೆ ರೆಡಿಯಾಗಿ ನಿಂತಿದ್ದಾರೆ. ಬಟ್ ನಾವುಗಳೇ ಫುಲ್ ಮಕ್ಕಳಾಗಿ ಆಟ ಆಡ್ತಾಯಿದ್ದೀವಿ. Photo photos photos. Actually ನಮ್ಮ ಫೋಟೋಸ್ ಎಲ್ಲ ತೆಗ್ದಿರೋದೆಲ್ಲ ಆಲ್ಮೋಸ್ಟ್ ಶ್ರೀನಿವಾಸ್ ಅಣ್ಣ. ನಿಜ ಶ್ರೀನಿವಾಸ್, ನಾನು ಎಲ್ಲೆಲ್ಲಿ ಕಾಣಿಸ್ಕೊಂಡಿದ್ದೀನಿ ಅಲ್ಲಿ ಶ್ರೀನಿವಾಸ್ ಅಣ್ಣ ವೀಡಿಯೋ ಮಾಡಿಕೊಟ್ಟಿದ್ದಾರೆ ಆ್ಯಂಡ್ ಫೋಟೋಸ್ ಬಂದಿದೆ. ಇಲ್ಲ, ನಾನು ಎಲ್ಲೆಲ್ಲಿ ಕಾಣಿಸ್ಕೊಂಡಿಲ್ಲ ಅಲ್ಲೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ. ನೋಡಿ, ಮಕ್ಕಳೆಲ್ಲ ಪಾಪ ಚೇ ಮಕ್ಕಳದೇ ಒಂದು ಸಾಮ್ರಾಜ್ಯ ಆಗೋಗಿದೆ. ಬೇಕಾಗಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಇವ್ರು ಎಷ್ಟು ಚೆನ್ನಾಗಿ ಕಾಣ್ತಾರೆ ನೋಡಿ ಎಲ್ಲರೂ.
ಹ್ಞೂ, ಸ್ಪೆಕ್ಸ್ ಹಾಕೋಬೇಕಿತ್ರಿ, ಬೇಡ ಬಿಡಿ.
ಒಬ್ರಿಗೊಬ್ರಿಗೆ ಇದಾಗ್ಬಿಡುತ್ತೆ.
ರೈಟ್ ಕೂಗಿ.
ಆಂಟಿ ಫೋನ್ ಮಾಡ್ತಿದೆ.
ಹಾ.
ನೋಡಿ ಗೈಸ್, ನಾಯಿಗಳು ಸ್ನಾನ ಮಾಡೋದು ಬೀಚ್ನಲ್ಲಿ.
ನೋಡಿದ್ರಲ್ಲ, ನಮಗೆ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಹೇಳ್ತಾ ಇದ್ದಾರೆ ಟೈಮ್ ಆಯಿತು ಟೈಮ್ ಆಯಿತು ಬನ್ನಿ ಬನ್ನಿ ಅಂತ ಇವರೆಲ್ಲ ಕರಿತಾ ಇದ್ದಾರೆ. ಬಟ್ ನಮ್ಮದು ಫೋಟೋಶೂಟ್ ನಡೀತಾನೇ ಇದೆ. ನೆಕ್ಸ್ಟು ಆ್ಯಕ್ಚುಲಿ ನಮಗೆ ಚೆಕ್ಔಟ್ ಇದ್ದಿದ್ದು ಟ್ವೆಲ್ ಓ ಕ್ಲಾಕ್ಗೆ, ಬಟ್ ನಾವು ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ತನಕ ಟೈಮ್ ಆಗೋಯಿತು. ಆಮೇಲೆ ಏನೂ ಇಲ್ಲ, ಲಗೇಜೆಲ್ಲ ಪ್ಯಾಕ್ ಮಾಡಿ ನಾವು ಔಟ್ಸೈಡ್ ತಂದು ಇಟ್ಬಿಟ್ಟಿದ್ವಿ. ಆ್ಯಂಡ್ ಆಲ್ರೆಡಿ ಲಂಚನ್ನು ನಾವು ಪ್ರಿಪೇರ್ ಮಾಡಿಸ್ಬಿಟ್ಟಿದ್ವಿ ಭಟ್ರಿಗೆ ಹೇಳಿ. ಸೊ ಲಂಚೇ ಮುಗಿಸ್ಕೊಂಡು ಹೋಗ್ಬಿಡೋಣ, ಹೇಗಿದ್ರು ಟೈಮ್ ಆಗಿದೆ, ಇನ್ನು ಬೇರೆ ಕಡೆ ಎಲ್ಲಾದರೂ ಸ್ಟಾಪ್ ಮಾಡಿದ್ರೆ ಇನ್ನು ಅದಕ್ಕೆ ಒನ್ ಅವರ್ ವೇಸ್ಟ್ ಆಗುತ್ತೆ ಅಂತೇಳಿ ಅಲ್ಲೇ ಲಂಚು ಸಹ ಮುಗಿಸ್ಕೊಂಡು ಇವಾಗ ಎಲ್ಲನೂ ಲಗೇಜ್ನೆಲ್ಲ ನಾವೀಗ ಬಸ್ಸಲ್ಲಿ ಇಡ್ತಾ ಇದ್ದೀವಿ. ಈಗ ಬಸ್ಸಲ್ಲಿಟ್ಟು ನಮ್ಮ ಜರ್ನಿ ನೆಕ್ಸ್ಟ್ ಸ್ಟಾರ್ಟ್ಸ್. ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗ್ತೀವಾ ಇಲ್ಲ ನೆಕ್ಸ್ಟ್ ನಾವು ಬೇರೆ ಯಾವುದಾದ್ರೂ ಪ್ಲೇಸ್ಗೆ ಹೋಗ್ತೀವಾ ಅಂತ ವೆಯ್ಟ್ ಮಾಡ್ತಾಯಿರಿ.
ಅಕ್ಕ, ನಾನು ಒಬ್ಬನೇ ಪೈಲ್ವಾನು ಅಣ್ಣ ಅನ್ಕೊಂಡಿರೋದು.
ಹ್ಞೂ ನೀವೊಬ್ಬರೇ ಇಲ್ಲ ಅಂದಿದ್ರೆ ಏನೂ ಆಯ್ತಾ ಇರಲಿಲ್ಲ ಅವ್ರಿಗೆ.
ಎತ್ತಿ ಇಳಿಸಿ ಅಂತೆ.
ಬನ್ನಿ ಬನ್ನಿ ಎಲ್ಲ ಬನ್ನಿ, ಹೊರಡೋಣ. ಹೇಗಿತ್ತು ರೆಸಾರ್ಟ್? ಹೇಗಿತ್ತು ರೆಸಾರ್ಟ್? ಇರಕ್ಕೆ ಬಿಡ್ತಾ ಇಲ್ಲ, ಏನು ಮಾಡೋಕೆ? ಏ ಕಿತ್ತೋಗ್ಬಿಡುತ್ತೆ. ಏಯ್ ಎಲ್ರಿಗೂ ಬೇಜಾರಾಗ್ತಾ ಇತ್ತು ಹೋಮ್ ಸ್ಟೇ ಬಿಟ್ಟು ಹೋಗೋದಕ್ಕೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಾವು ಬುಕ್ ಮಾಡಿದ್ದೆ ಒನ್ ಡೇಗೋಸ್ಕರ, ಆದರೂ ನಾವು ಆಲ್ಮೋಸ್ಟ್ ಈವ್ನಿಂಗ್ ತನಕ ಸ್ಪೆಂಡ್ ಮಾಡಿದ್ದೀವಿ. ಬಟ್ ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇವಾಗ ಹೊರಡ್ತಾ ಇದ್ದೀವಿ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all, bye. Next ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ.